1820ರಲ್ಲಿ ಒಂದು ಘಟನೆ ನಡೆಯುತ್ತೆ. ಸ್ವತಃ ಮನ್ರೋ ಅಂಥೇಳಿ, ಥಾಮಸ್ ಮನ್ರೋ ಅಂತೇಳಿ ಬ್ರಿಟಿಷ್ ಅಧಿಕಾರಿ, ಅವನು ಕಲೆಕ್ಟರು, ಅವನು ಸ್ವತಃ ಮದ್ರಾಸ್ ರೆಸಿಡೆನ್ಸಿಗೆ ಕಲೆಕ್ಟರ್ ಆಗಿ ಬಂದಂಥವನು. ಆಗ ಈಸ್ಟ್ ಇಂಡಿಯಾ ಕಂಪನಿ ಪ್ರಬಲ ಆಗಿ ಇಡೀ ಭಾರತವನ್ನು ಪೂರ್ತಿ ತಮ್ಮ ನಿಯಂತ್ರಣಕ್ಕೆ ತಗೊಂಡಂಥ ಬ್ರಿಟಿಷ್ ಸರ್ಕಾರ ಈ ಕೆಲವು ಮಠ ಮಾನ್ಯಗಳು ಯಾರ್ಯಾರು ಜಯಗಿರಿ ಕೊಟ್ಟಿದ್ದು ಅದನ್ನೆಲ್ಲ ವಾಪಸ್ ತಗೊಂಡು ಎಲ್ಲಿ ತುಂಬ ಹಣ ಬರ್ತಾ ಇದೆ, ವರಮಾನ ಬರ್ತಾ ಇದೆ, ಅದನ್ನ ಯಾಕೆ ಸರ್ಕಾರಕ್ಕೆ ತಗೊಳ್ಬಾರ್ದು ಅನ್ನೋ ಚಿಂತನೆಯಿಂದ ಮಂತ್ರಾಲಯದ ಮೇಲೆ ಕಣ್ಣು ಹಾಕ್ತಾರೆ. ಇಲ್ಲೇನು ಇಷ್ಟೊಂದು ಜನ ಹೋಗ್ತಾರೆ ಅಲ್ಲಿಗೆ, ಅಲ್ಲಿ ವರಮಾನ ಏನಿದೆಯೋ ಬಿಡ್ತೋ ಗೊತ್ತಿಲ್ಲ, ಆದ್ರೆ ಜನ ವಿಪರೀತ ಜನ ಅಲ್ಲಿಗೆ ಧಾವಿಸ್ತಾ ಇದ್ದಾರೆ. ಅಲ್ಲಿ ಯಾಕೆ ನಾವು ಸರ್ಕಾರಕ್ಕೆ ಅದನ್ನು ಜಾಗನ ತಗೊಳ್ಬಾರ್ದು, ಅದನ್ನು ನಾವು ದುರಸ್ತಿ ಮಾಡಬಾರ್ದು ಅಂಥೇಳಿ ಚಿಂತನೆ ಮಾಡಿ ಇವನನ್ನು ಡೆಪ್ಯೂಟ್ ಮಾಡ್ತಾರೆ ಥಾಮಸ್ ಮನ್ರೋ ಅಂಥೇಳಿ. ಆತ ಬರ್ತಾನೆ. ಆತ ಬಂದಾಗ ಪಾಪ ಆ ಕ್ಷೇತ್ರದ ಜನಕ್ಕೆಲ್ಲ ಸ್ವಲ್ಪ ಬೇಜಾರಾಗುತ್ತೆ. ಯಾಕೆಂದರೆ ಇಡೀ ಸುತ್ತಮುತ್ತನ ಎಲ್ಲ ಗ್ರಾಮಸ್ಥರು ಜಾತಿ ಜನಾಂಗ ಭೇದವೇ ಇಲ್ಲದೆ ಎಲ್ಲರೂ ರಾಯರಿಂದ ಅನುಗ್ರಹ ಪಡೀತಾ ಇದ್ದಾರೆ, ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ, ಸದೃಢ ಆರೋಗ್ಯದಿಂದ ಬದುಕ್ತಾ ಇದ್ದಾರೆ. ಅನೇಕ ಗ್ರಾಮಗಳು ಎಲ್ಲ ನಡ್ಕೋತಿರ್ತಾರೆ ರಾಯರಿಗೆ, ರಾಯರು ಆ ರೀತಿ ರಕ್ಷಣೆ ಮಾಡ್ತಿರ್ತಾರೆ ಬೃಂದಾವನದಲ್ಲಿ ಇದ್ದುಕೊಂಡೆ. ಇವನು ಥಾಮಸ್ ಮನ್ರೋ ಬಂದಾಗ ಎಲ್ರಿಗೂ ಸ್ವಲ್ಪ ಬೇಸರ ಆಗುತ್ತೆ. ಆತ ಬರ್ತಾನೆ, ಎಲ್ಲಿ ಅದು ಸಮಾಧಿ ಆಗ ತೋರಿಸ್ತಾರೆ, ಇಲ್ಲಿದೆ ಈ ಥರ ಅವರು ಮಹಾಮಹಿಮರವರು, ನಿಮಗೆಲ್ಲ ನಂಬಿಡ್ತೀರ. ಯಾಕೆಂದರೆ 150 ವರ್ಷದಿಂದ ಸಶರೀರವಾಗಿ ಆ ಬೃಂದಾವನದಲ್ಲಿ ಪ್ರವೇಶ ಮಾಡದಂಥ ವ್ಯಕ್ತಿ ಇನ್ನೂ ಜೀವಂತವಾಗಿದ್ದಾರೆ ಅಂತ ನಂಬ್ತಿರಲ್ಲ ನೀವು, ಭಾರತೀಯರೆಲ್ಲ ಹೀಗೆ ಅಂತೇಳಿ ಆತ ಮೂದಲಿಸ್ಬಿಡ್ತಾನೆ. ಆತ ಹೇಳ್ತಾನೆ, ನನಗೂ ಸಾಧು ಸಂತರು ಧರ್ಮ ಅಂದರೆ ನನಗೂ ಕೂಡ ಶ್ರದ್ಧೆ ಇದೆ, ಗೌರವ ಇದೆ, ಆದರೆ ಇದನ್ನೆಲ್ಲ ನಾನು ನಂಬಲ್ಲ, ಪ್ರತ್ಯಕ್ಷ ನಾನು ನೋಡ್ತೀನಿ ಅಂತೇಳಿ ಆತ ಬಂದಾಗ ಸ್ವಲ್ಪ ದೂರದಲ್ಲಿ ನೋಡ್ತಾನೆ, ಬಂದು ನಿಂತ್ಕೊಳ್ತಾನೆ. ತಕ್ಷಣ ಅವನಿಗೇನೋ ಕಾಣಿಸುತ್ತೆ, ರಾಯರ ಬೃಂದಾವನ ಇಬ್ಬಾಗ ಆದಾಗ ಕಾಣುತ್ತೆ. ತಕ್ಷಣ ನಿಂತ್ಕೊಂಡು ಬಿಡ್ತಾನೆ. ಎಲ್ಲ ನೋಡ್ತಾ ಇದ್ದಾರೆ, ಇವನ ಜೊತೆ ಬರ್ತಿದ್ದವ್ರು ಹಾಗೆ ನಿಂತು ಹೋಗ್ಬಿಡ್ತಾರೆ. ತಕ್ಷಣ ಅಟೆನ್ಷನಲ್ಲಿ ಬರ್ತಾನೆ ಥಾಮಸ್ ಮನ್ರೋ, ಸಲ್ಯೂಟ್ ಮಾಡ್ತಾನೆ. ಎಲ್ಲರ ಥರ ತಾನು ಎರಡು ಕೈ ಮುಕ್ಕೊಂಡು ಎರಡು ಹೆಜ್ಜೆ ಮುಂದೆ ಹೋಗ್ತಾನೆ. ಪಿಟ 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 ಅಂತೇನೋ ಮಾತಾಡ್ತಾನೆ, ಸ್ವತಃ ಏನೋ ಬೆಳಕು ಕಾಣುತ್ತೆ, ರಾಯರ ದರ್ಶನ ಆಗೋಗ್ಬಿಡುತ್ತೆ ಅವನಿಗೆ. ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ ಅನ್ನೋ ಅಂತ ವಾಣಿ ಕೇಳುತ್ತೆ ಅವನಿಗೆ. rayaru ತನಗೆ ಹೇಳಿದಂಥ ವಿಚಾರ ಅವನಿಗೆ ಅರ್ಥವಾಗುತ್ತೆ. ಯಾವ ಭಾಷೆಯಲ್ಲಿ ಮಾತಾಡಿದ್ರು ಆತ ಹೇಳ್ತಾನೆ, ನನಗೆ ಇಂಗ್ಲೀಷಲ್ಲೇ ಮಾತು ಹೇಳಿದ್ರು ಅಂತ ಹೇಳ್ತಾರೆ. ಇದು ನಡೆದಂಥ ಘಟನೆ 1820ರಲ್ಲಿ. ಒಂದೆರಡು ಹೆಜ್ಜೆ ಆಮೇಲೆ ಮುಂದೆ, ಆಮೇಲೆ ಬೃಂದಾವನ ತನ್ನ ತಾನೇ ಹಿಂದೆ ಹೇಗಿತ್ತು ಆ ಥರ ಆಗ್ಬಿಡುತ್ತೆ. ಹಿಂದೆ ಬರ್ತಾನೆ, ಎಲ್ರಿಗೂ ಹೇಳ್ತಾನೆ, ಅವ್ನ ಮೈಯೆಲ್ಲ ನಡುಗು ಹೋಗ್ಬಿಟ್ಟಿದೆ, ಜುಮ್ ಅಂತ ಇದ್ದಾನೆ, ಬೆವ್ತು ಹೋಗ್ಬಿಟ್ಟಿದ್ದಾನೆ ಆತ. ತೋರಿಸ್ತಾನೆ, ಇದೇನಿದು ನನಗೆ ಕೊಟ್ಟರು ಇವರು ಗುರುಗಳು ಅಂತ. ಅವನ ಕೈಗೆ ಅಕ್ಷತೆ ಕೊಟ್ಟಿದ್ದಾರೆ. 1671ರಲ್ಲಿ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿದ್ದು, 1820ರಲ್ಲಿ ನಡೆದಿದ್ದು ಥಾಮಸ್ ಮನ್ರೋ ಘಟನೆ.